To be rich is my birth rights. To be rich is natural. ಶ್ರೀಮಂತಿಕೆಯತ್ತ ಸಾಗಲು ವಿಧಾನ ಇದೆ, ನಾನು ಅದಕ್ಕೋಸ್ಕರ ತಯಾರಾಗಿದ್ದೇನೆ. ಮನಸ್ಸಲ್ಲಿ ಜೋರಾಗಿ ಹೇಳಿದಾಗ ನಿಮ್ಮ ನರನಾಡಿಗಳಲ್ಲಿ ಈ ಧ್ವನಿ ಮಾರ್ದನಿಸಬೇಕು. ನಮ್ಮ ಹಳೆಯ ನಂಬಿಕೆ, ಅವಕಾಶ ಕೈ ತಪ್ಪೋಯ್ತು, ಮುಂದೆ ಇಂಥ ಚಾನ್ಸ್ ಸಿಗಲ್ಲ, ಕೂಡಿಟ್ಟ ಸೇವಿಂಗ್ಸ್ ಮನಿ ಯಾರಿಗೆ ಕೊಟ್ಟೆ, ವಾಪಸ್ ಬಂದಿಲ್ಲ, ಜೀವನನೇ ಮುಗಿದೋಗ್ಬಿಡ್ತು. ಒಂದು ತಿಳ್ಕೊಳ್ಳಿ, ಒಂದು ಬಾಗಿಲು ಮುಚ್ಚಿದ್ರೆ ಇನ್ನೊಂದು ಬಾಗಿಲು ತೆರೆದಿರ್ತದೆ. ನಿಮಗೆ ಅದನ್ನು ನೋಡೋಕೆ ಕಣ್ಣಿಲ್ಲ ಅಷ್ಟೇ. ಒಂದು ಬಸ್ ಮಿಸ್ ಆಯಿತು ಅಂದರೆ ಹಿಂದ್ಗಡೆ ಕಾರ್ ಬರ್ತಾಯಿದೆ ಅಂದ್ಕೊಳ್ಳಿ. ಒಂದು ಅವಕಾಶ ಕೈ ತಪ್ಪಿದ್ರೆ ಇನ್ನೊಂದು ದೊಡ್ಡ ಅವಕಾಶ ನಿಮಗೋಸ್ಕರ ಕಾಯ್ತಾ ಇದೆ ಅಂತ ಅರ್ಥ. ದುಡ್ಡು ಬರಲಿಕ್ಕೆ ರೆಡಿ ಇದೆ. ನೀವೇನು ಮಾಡ್ತಾ ಇದ್ದೀರ ಅಂದರೆ ಒಂದು ಬೇಲಿ ಹಾಕ್ಕೋತಿದ್ದೀರ. ಆ ಬೇಲಿ ಅಂದರೆ ನನ್ನ ಕೈಲಾಗಲ್ಲ, ನಾನು ಹೆಣ್ಣು, ನನ್ನ ಜಾತಿ ಕೆಳಮಟ್ಟದ್ದು, ನನ್ನ ಹತ್ರ ವಿದ್ಯೆ ಇಲ್ಲ, ಈ ಎಲ್ಲ ನಂಬಿಕೆ, ಬಿಲೀಫ್ಸ್ ಏನಿದೆ ನಿಮ್ಮದಲ್ಲ. ನೀವು ನೋಡಿರ್ಬೋದು, ಸಣ್ಣದಾಗಿ ಹೋಟ್ಲ್ ಇಟ್ಕೊಂಡು ಸಾಕಷ್ಟು ಹಣ ಮಾಡೋರು ಇದ್ದಾರೆ. ದೊಡ್ಡ ರೆಸ್ಟೋರೆಂಟ್ ಮಾಡಿ ಬಂದಾಗಿರೋವಂಥದ್ದು ಇದೆ. ನೀವು ಪ್ರಾರಂಭ ಮಾಡಿ ವೆಲ್ತ್ ಕ್ರಿಯೇಷನ್ ಮಾಡಲಿಕ್ಕೆ ಅಂತ ಹೇಳಿದ್ರೆ ನಿಮ್ಮ ಒಳಗಡೆಯಿಂದ ಒಂದು ಧ್ವನಿ ಬರ್ಬೋದು, ಇಲ್ಲ ಅದು ಹೇಗಾಗುತ್ತೆ ಅಂತ. ಇದರ ಅರ್ಥ ನಿಮ್ಮ ಒಳಗಡೆ ಇನ್ನೂ ಹಳೆಯ ಧ್ವನಿ ಬರ್ತಾ ಇದೆ ಅಂತಲೇ ಅರ್ಥ ಆಗುತ್ತೆ. ಸರಿಯಾಗಿ ಇನ್ಸ್ಟಾಲ್ ಆಗಿಲ್ಲ. ನೀವು ಅನ್ಕೋಬೋದು, ತುಂಬ ಹೋಟೆಲ್ ಇದ್ದಾವೆ ಈ ಏರಿಯಾದಲ್ಲಿ, ನಮ್ಮದೆಲ್ಲಿ ನಡೀತದೆ. ಒಂದು ಅರ್ಥ ಮಾಡ್ಕೊಳ್ಳಿ, ಈ ಯೂನಿವರ್ಸಲ್ಲಿ ಎಲ್ಲರಿಗೂ ಸ್ಪೇಸ್ ಇದೆ. ನೀವು ಏನಾದರೂ ಯಾವಾಗ ಮಾಡ್ತೀರ ಗೊತ್ತಾ? ನಿಮಗೆ ಕಷ್ಟ ಸಹಿಸ್ಕೊಳ್ಳೋದು ಗೊತ್ತಿದೆ, ಒಂದು ಹಂತದ ತನಕ ನೀವು ಸಹಿಸ್ಕೋತೀರ. ಅದಾಗಿಲ್ಲ ಅಂದಾಗ ಆಟೋಮೆಟಿಕ್ಕಾಗಿ ಎದ್ದು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಸರಿಯಾದ ಸಮಯ ಬರಲಿ ಅಂತ ಕಾಯ್ತಾ ಇದ್ದರೆ ಅದು ಯಾವತ್ತೂ ಬರಲ್ಲ. ಸಮಯ ಬರ್ತದಷ್ಟೇ, ಹಣ ಹುಡ್ಕೊಂಡು ಬರಲ್ಲ, ನಾವು ಭರಿಸ್ಬೇಕಾಗತ್ತೆ. ಹೇಗೆ? ಅಕ್ಕಪಕ್ಕದಲ್ಲಿ ಗಮನವಿಟ್ಟು ನೋಡಿ, ಕಾಮನ್ ಸೆನ್ಸ್ ಯೂಸ್ ಮಾಡಿ. ಯಾರಿಗೆ ಯಾವುದರ ಅವಶ್ಯಕತೆ ಇದೆ, ಅದಕ್ಕೆ ಸಂಬಂಧಪಟ್ಟ ಸ್ಕಿಲ್ ನಿಮ್ಮ ಹತ್ರ ಇರ್ಬೋದು, ಅಥವಾ ಆ ಸ್ಕಿಲ್ನ 15 ದಿವಸದಲ್ಲೋ ಒಂದು 3 ತಿಂಗಳಲ್ಲೋ ಕಲಿಬೋದು. ಅದರಿಂದ ಹಣ ಗಳಿಸ್ಬೋದು, ಹಣ ಗಳಿಸುವ ಜರ್ನಿನ ಸ್ಟಾರ್ಟ್ ಮಾಡ್ಬೋದು. ಎಲ್ಲಿಂದಾದರೂ ಸರಿ. ನೀವು ನಿಮ್ಮೂರಲ್ಲಿ ಸಣ್ಣ ಟೀ ಅಂಗಡಿ ಇಟ್ಟರು ಜನ ಬರ್ಲಿಕ್ಕೆ ರೆಡಿ ಇದ್ದಾರೆ, ಹಣ ಕೊಡ್ತಾರೆ. ನೀವೊಂದು ಪ್ರಾಡಕ್ಟ್ ಮಾಡಿ ಅಮೆಜಾನ್ನಲ್ಲಿ ಸೇಲು ಮಾಡ್ಬೋದು. ಯೂಟ್ಯೂಬಲ್ಲಿ ಕಾಮಿಡಿ ವಿಡಿಯೋ ಮಾಡಿಕೊಂಡು, ಅಡುಗೆ ಮಾಡೋದನ್ನು ಹೇಳ್ಕೊಟ್ಟು, ಟ್ಯೂಷನ್ ಹೇಳ್ಕೊಟ್ಟು, ಇಲ್ಲ ಪುಸ್ತಕನ ಓದಿ ಎಷ್ಟೋ ಜನ ಹಣ ಮಾಡ್ತಾ ಇದ್ದಾರೆ. ನೀವು ಯಾವುದಕ್ಕೋಸ್ಕರ ಇನ್ನೂ ಕಾಯ್ತಾ ಇದ್ದೀರಾ? ಏನು ಹಣ ಮಾಡಲಿಕ್ಕೆ ಮಿರಾಕಲ್ ಸ್ಟೆಪ್ಪು? ಯೂನಿವರ್ಸಲ್ಲಿ ನನಗೆ ಜಾಗ ಇಲ್ಲ, ಅವಕಾಶ ಇಲ್ಲ ಅಂದರೆ ಅದು ನಿಮ್ಮ ಭ್ರಮೆ. ಈ ರೀತಿ ಹೇಳಬೇಡಿ. ಎಲ್ಲರಿಗೋಸ್ಕರ ಜಾಗ ಯಾವಾಗಲೂ ಇರ್ತದೆ. ಈ ಯೂನಿವರ್ಸಲ್ಲಿ ಯಾವ ವ್ಯಕ್ತಿ ಏನು ಮಾಡಬೇಕು ಅಂತ ಇದ್ರೋ ಅವರೆಲ್ಲರಿಗೂ ಬೇಕಾದಷ್ಟು ವಿಸಿಬಲ್ ರಾ ಮಟೀರಿಯಲ್ ಇದೆ. ಏನು ಮಾಡಬೇಕು ಅಂತಿದ್ರೋ, ಯಾರಿಗೆ ಮಾರಬೇಕಂತಿದ್ದೀರೋ, ಅನ್ಲಿಮಿಟೆಡ್ ಜನ ಇದ್ದಾರೆ. ನೀವು ಯೂಸ್ ಮಾಡ್ಕೋತೀರೋ ಮಿಸ್ಯೂಸ್ ಮಾಡ್ಕೊಳ್ತೀರೋ ನಿಮ್ಗೆ ಬಿಟ್ಟಿದ್ದು. Universe neutral. ನೀವು ಬ್ಯಾಂಕ್ನ ಓಪನ್ ಮಾಡಲಿಕ್ಕೂ ಯೋಚಿಸ್ಬೋದು, ಲೂಟಿ ಮಾಡಲಿಕ್ಕೂ ಯೋಚಿಸ್ಬೋದು. ಯೂನಿವರ್ಸ್ನ ಬ್ಲೇಮ್ ಮಾಡೋಂಗಿಲ್ಲ. ಯಾರು ಸರಿ ಹೋಗಬೇಕು ನಿಮಗೆ ಗೊತ್ತಿದೆ. ಈ ಪ್ರಪಂಚದಲ್ಲಿ ಎಷ್ಟು ವಸ್ತು ಕಾಣ್ತಾ ಇದೆಯೋ, ಆಕಾರ ಪಡೆದಿದೆಯೋ, ಪ್ರಕೃತಿಯಲ್ಲಿ, ಬ್ರಹ್ಮಾಂಡದಲ್ಲಿ ಇದು ವಿಸಿಬಲ್ ಸಪ್ಲೈಯಲ್ಲಿದೆ. ಇನ್ನು ಅನ್ವಿಸಿಬಲ್ ಸಪ್ಲೈ ನಮಗೋಸ್ಕರ ಇನ್ನೂ ಇದೆ.
ಬ್ರಹ್ಮಾಂಡದಲ್ಲಿ ಕಾಣುವ ಎಲ್ಲ ವಸ್ತುಗಳು ತಯಾರಾಗಿರೋದು ಒಂದು ಒರಿಜಿನಲ್ ಸಬ್ಸ್ಟೆನ್ಸ್ನಿಂದ. ಇದನ್ನು ತಿಳಿದವರು ಫಾರ್ಮ್ಲೆಸ್ ಸಬ್ಸ್ಟೆನ್ಸ್ ಅಂದಿದ್ದಾರೆ, ಆಕಾರರಹಿತ ತತ್ವ. ಅದು ಈ ಯೂನಿವರ್ಸ್ನ ಎಲ್ಲ ಕಡೆ ಹರಡಿದೆ. ಇದು ನಮ್ಮ ನಿಮ್ಮ ನಡುವೆನೂ ಇದೆ, ಅಕ್ಕಪಕ್ಕದಲ್ಲೂ ಇದೆ. ಇದು ಯೂನಿವರ್ಸ್ನ ಎಲ್ಲ ಸ್ಪೇಸ್ ತುಂಬ್ತದೆ. ಈ ಆಕಾರರಹಿತ ತತ್ವ ಏನಿದೆ, ಇದು ಯೂನಿವರ್ಸ್ನ ರಾ ಮಟೀರಿಯಲ್. ಇದರ ಗುಣಗಳು ನೆನಪಿನಲ್ಲಿ ಇಟ್ಕೊಂಡ್ರೆ ನಿಮ್ಮ ಜೀವನದಲ್ಲಿ ಮಿರಾಕಲ್ ನಡೀತದೆ. ಇದು ವ್ಯಾಕ್ಯೂಮ್ ಕ್ರಿಯೇಟ್ ಮಾಡಿದಾಗ ಯೂನಿವರ್ಸ್ನ ತುಂಬ್ತದೆ, ಖಾಲಿ ಜಾಗನ ಫಿಲ್ ಮಾಡುತ್ತೆ. ಇದು ಜೀವಂತವಾಗಿದೆ. ಇದು ನಿಮ್ಮ ಮಾತು ಕೇಳಿಸ್ಕೊಳ್ಳುತ್ತೆ. ಯಾವ ರೀತಿ ಅಂದರೆ, ನೀವು ಯಾರಿಗಾದರೂ ಫೋನ್ ಮಾಡಬೇಕಂತಿರ್ತೀರ, ಸ್ವಲ್ಪ ಸಮಯದ ನಂತರ ಅವ್ರದ್ದೇ ಫೋನ್ ಬರುತ್ತೆ. ಹೇಗಾಯಿತು? It thinks. ಇದಕ್ಕೆ ಥಿಂಕಿಂಗ್ ಪ್ಯಾಟರ್ನ್ ಇದೆ. ಇಂಟೆಲಿಜೆನ್ಸ್, ಡಿವೈನ್ ಇಂಟೆಲಿಜೆನ್ಸ್ ಅಂತಾರೆ. ಅದು ನಮ್ಮ ಕಮಾಂಡ್ ಮೇಲೆ ಕೆಲಸ ಮಾಡುತ್ತೆ. It always enlarge. ಇದು ಬೆಳೀತಾ ಇರುತ್ತೆ. Universe is expanding ಅಂತಾರಲ್ಲ, ಇದನ್ನೇ ಕಾನ್ಷಿಯಸ್ ಅಂತಾರೆ. ಇನ್ನು ಕೆಲವರು ದೇವರಂತಾರೆ. ನೀವು ಯೋಚಿಸ್ಬೋದು, ನಾಲ್ಕು ಕಡೆ ಇದೆ, ಇದರಿಂದ ಹೇಗೆ ಹಣ ಮಾಡ್ಬೋದು, ಹೇಗೆ ಹಣ ಬರುತ್ತೆ? It is driven by one things that is called thoughts. ಇದನ್ನು ಇನ್ಫ್ಲುಯೆನ್ಸ್ ಮಾಡೋದು ಒಂದೇ ವಸ್ತು, ಅದು ನಮ್ಮ ವಿಚಾರ. ವಿಚಾರದ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ.